ಪ್ರಜ್ಞಾವಂತ ಯುವಕರ ಬಳಗ ಹಾಗೂ SSMallikarjun ಅಭಿಮಾನಿ ಬಳಗದಿಂದ ಬೇತೂರು ಗ್ರಾಮದಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆರು ಅಡಿ ಕಂಚಿನ ಪ್ರತಿಮೆ ಹಾಗೂ ಭವ್ಯ ಮಂಟಪ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬಳಗದ ಅಧ್ಯಕ್ಷ ಅರುಣ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ಹೊರವಲಯದ ಬೇತೂರು ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆರು ಅಡಿ ಕಂಚಿನ ಪ್ರತಿಮೆ ಹಾಗೂ ಭವ್ಯ ಮಂಟಪವನ್ನು ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun, ಸಂಸದೆ ಡಾಕ್ಟರ್ prabhamallikarjun ಪುತ್ಥಳಿಯನ್ನು ಲೋಕಾರ್ಪಣೆ ಮಾಡಲಿದ್ದಾರೆ ಎಂದರು. ಸಚಿವ ಎಚ್ ಆಂಜನೇಯ, ಶಾಸಕ ShamanurShivashankarappa ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಶಿವಕುಮಾರ್, ಹರೀಶ್, ರಾಘವೇಂದ್ರ, ಅಣ್ಣಪ್ಪ, ನಾಗರಾಜ್ ಸೇರಿದಂತೆ ಮತ್ತಿತರರು ಇದ್ದರು.
ಸರ್, ಪ್ರಜ್ಞಾವಂತ ಯುವಕರ ಬಳಗ ಎಲೆಬೇತೂರು, ವಿಶ್ವಜ್ಞಾನಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಹಾಗೂ ನಿರ್ವಹಣೆ ಸಮಿತಿ ಬೇತೂರು ಸರ್ ಗ್ರಾಮ. ಪತ್ರಿಕಾ ಪ್ರಕಟಣೆ. davanagere taluk Bethur ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಹಾಗೂ ನಿರ್ವಹಣಾ ಸಮಿತಿಯಿಂದ ವತಿಯಿಂದ ದಿನಾಂಕ ಇಪ್ಪತ್ತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೇತೂರು ಗ್ರಾಮದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆಯನ್ನು ಉದ್ಘಾಟನಾ ಸಮಾರಂಭವನ್ನು ಭವ್ಯವಾಗಿ ಆಯೋಜಿಸ ಆಯೋಜನೆ ಮಾಡಿದ್ದೀವಿ ಸರ್. ಈ ಕಾರ್ಯಕ್ರಮಕ್ಕೆ davanagere ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಂಸದರು ಹಾಗೂ ಗಣ್ಯ ವ್ಯಕ್ತಿಗಳು ಮತ್ತು ವಿವಿಧ ಕ್ಷೇತ್ರಗಳ ಮುಖಂಡರು ಭಾಗವಹಿಸಲಿದ್ದಾರೆ. ಜೊತೆಗೆ ಬೇತೂರು ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ಸಮಾಜದ ಏಕತೆ, ಸಾಂವಿಧಾನಿಕ ಮೌಲ್ಯಗಳ ಪ್ರಸಾರ ಮತ್ತು ಯುವ ಪೀಳಿಗೆಗೆ ಪ್ರೇರಣೆ ಪ್ರೇ ಪ್ರೇರಣೆ ಆಗಲಿದೆ ಎಂದು ನಮ್ಮ ವಿಶ್ವಾಸ ಸರ್. ಈ ಮಹತ್ವದ ಸಮಾರಂಭದ ಕುರಿತು ಪ್ರಚಾರಕ್ಕಾಗಿ ಮತ್ತು ತಮ್ಮ ಪತ್ರಿಕೆಯಲ್ಲಿ ಸುದ್ದಿ ಪ್ರಕಟಿಸಬೇಕೆಂದು ನಮ್ಮ ಸಮಿತಿ ವತಿಯಿಂದ ವಿನಂತಿಸಿಕೊಳ್ಳುತ್ತೇವೆ ಸರ್. ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಲೋಕಾರ್ಪಣೆ ಸರ್, ಪುತ್ಥಳಿ ಲೋಕಾರ್ಪಣೆ ಡಾಕ್ಟರ್ prabhamallikarjun ನೆರವೇರಿಸ್ತಾರೆ. ಅಧ್ಯಕ್ಷತೆಯನ್ನು SSMallikarjun, ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ತೋಟಗಾರಿಕೆ ಸಚಿವರು ಹಾಗೂ davanagere ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಅವರು ಅಧ್ಯಕ್ಷತೆಯಲ್ಲಿ. ವೇದಿಕೆ ಕಾರ್ಯಕ್ರಮವನ್ನು ಎಚ್ ಆಂಜನೇಯ ಸಾಹೇಬರು ಬರ್ತಾರೆ ಸರ್. ಮತ್ತು ಗೌರವ ಉಪಸ್ಥಿತಿ ShamanurShivashankarappa ಅವರು ಬರ್ತಾರೆ. ವಿಶೇಷ ಉಪನ್ಯಾಸ professor A B Ramachandrappa sir ಬರ್ತಾರೆ. ಮತ್ತು ವಿಶೇಷ ಆಹ್ವಾನಿತರು ಎಲ್ಲ ಅಧಿಕಾರಿಗಳನ್ನು ಆಹ್ವಾನ ಮಾಡಿದ್ದೀವಿ ಸರ್. ಮುಖ್ಯ ಅತಿಥಿಗಳಾಗಿ ಎಲ್ಲ ಶಾಸಕರು ಸರ್, davanagere ಜಿಲ್ಲಾ ಶಾಸಕರು ಬರ್ತಾರೆ ಸರ್. ಮತ್ತು ಊರಿನ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಬರ್ತಾರೆ.